ಎಲ್ಲರಿಗೂ ನಮಸ್ಕಾರ. Warm welcome to Saharsha Purana. So ಇವತ್ತು ನಾನು ನಾವು ಧರಿಸುವಂತಹ ಬಟ್ಟೆಗಳು ನಮ್ಮ ದೇಹದ ಮೇಲೆ ಮತ್ತು ಆರೋಗ್ಯದ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ ಅಂತ ಹೇಳಿ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ದೇಹದ ಫ್ರೀಕ್ವೆನ್ಸಿ ಬಂದು 100 ಹರ್ಟ್ಜ್ ಇರುತ್ತೆ. ಇದಕ್ಕೆ ಈಕ್ವಲ್ ಆಗಿರುವಂತಹ ಬಟ್ಟೆಗಳನ್ನ ನಾವು ಧರಿಸಬೇಕು. In order to resonate high frequency, ಇದಕ್ಕಿಂತ ಜಾಸ್ತಿ ಫ್ರೀಕ್ವೆನ್ಸಿ ಇರುವ ಬಟ್ಟೆಗಳನ್ನ ಧರಿಸಬೇಕು. ಈಗ ನಾವು ಪಾಲಿಸ್ಟರ್ ಆಗಿರ್ಬೋದು, ಸಿಲ್ಕ್ ಆಗಿರ್ಬೋದು ಅಥವಾ ರಯಾನ್ ಆಗಿರ್ಬೋದು, ಇದೆಲ್ಲನೂ ನಿಮಗೆ ಆಲ್ಮೋಸ್ಟ್ 15 ಇರುತ್ತೆ ಫ್ರೀಕ್ವೆನ್ಸಿ. ಇದನ್ನು ನಾವು ಧರಿಸೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಯಾರು ಕಾಯಿಲೆಗೆ ತುತ್ತಾಗಿರ್ತಾರೆ ಅಥವಾ ಸಾವಿಗೆ ಹತ್ತಿರ ಇರ್ತಾರೆ, ಅವರ ಒಂದು ದೇಹದ ಫ್ರೀಕ್ವೆನ್ಸಿ ಸೂಚಿಸೋದು ನಂಬರ್ ಇದು 15 ಹರ್ಟ್ಜ್ ಅನ್ನೋದು. ಸೊ ಹಾಗಾಗಿ ನಾವು ಆ ಬಟ್ಟೆಗಳನ್ನ ಧರಿಸೋದ್ರಿಂದ ನಮ್ಮ ಎನರ್ಜಿ ಡಿಟೀರಿಯೇಟ್ ಆಗುತ್ತೆ. In order to resonate in the higher frequency ನಾವು ಲೆನಿನ್ ಕಾಟನ್ನ ಮತ್ತು ಉಲ್ಲನ್ನು ಪ್ರಿಫರ್ ಮಾಡ್ಬೋದು. ಬಟ್ ಎರಡನ್ನೂ ಒಟ್ಟಿಗೆ ನಾವು ಧರಿಸೋ ಹಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಎರಡರದ್ದು ಎನರ್ಜಿ ಆಪೋಸಿಟ್ ಫ್ಲೋ ಆಗೋದ್ರಿಂದ ಎರಡೂ ಕೂಡ ಎಲೆಕ್ಟ್ರಿಕ್ ಫೀಲ್ಡ್ ಕೊಲ್ಯಾಪ್ಸ್ ಆಗೋ ಚಾನ್ಸಸ್ ಇರುತ್ತೆ. ವಿಡಿಯೋ ಫುಲ್ ನೋಡಿದ ಎಲ್ಲರಿಗೂ thank you so much.